ಆರ್ಸಪ್ಪ ಅದು. ಏ ಕ್ಯಾಬಿನಲ್ಲಿ ಅಂಟ್ಕಂತ.
ಏ ಅರೆಸ್ಟ್ ಮಾಡ್ಕೊಳ್ಳಿ ಸರ್, ಅರೆಸ್ಟ್ ಮಾಡ್ಕೊಳ್ಳಿ ಸರ್. ನಾನು ಹೇಳ್ತೇನೆ, ರಿಪೋರ್ಟ್ ಕೊಡ್ತೀನಿ. ಅರೆಸ್ಟ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ ಸರ್, ಹೇಳ್ತೇನೆ ನಾನು. ಮಾಡ್ತೇನೆ, ಅರೆಸ್ಟ್ ಮಾಡ್ಕೊಳ್ಳಿ ಹೇಳ್ತೀನಿ, ಅರೆಸ್ಟ್ ಮಾಡ್ಕೊಳ್ಳಿ ಹೇಳ್ತೀನಿ. ಅರೆಸ್ಟ್ ಮಾಡ್ಕೊಳ್ರಿ, ನಾನು ಹೇಳ್ತಲ್ಲ, ಒಬ್ಬ ಅಧಿಕಾರಿ ಹೇಳ್ತಾ ಇದ್ದೀನಲ್ಲ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಹಾಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ. ಇದಕ್ಕಿನ ಬೇಕಾ ಸಾಕ್ಷಿ? ಇದಕ್ಕಿನ ಬೇಕಾ ನಿಮ್ಮ ಮುಂದೆನೆ ಸಾಕ್ಷಿ? ಅರೆಸ್ಟ್ ಮಾಡ್ಕೊಳ್ರಿ ಹೇಳ್ತೀನಿ. ಆ ಫೈರಿಂಗ್ ಇಂಜಿನ್ಗೆ ಫೋನ್ ಮಾಡ್ರಿ. Fire engine phone, fire engine phone ಮಾಡ.
ಏ ಪೀಸ್ಗಳೆಲ್ಲ ಬರ್ತಾ ಏ ನಾವು ಆರ್ಸಕ್ ಬರಲ್ಲ, ಮೇಲೆ ಬರ್ತೈತೆ.